ಸ್ನೇಹಿತರೆ, ಮತ್ತೆ ಸ್ವಾಗತ. ಈ ದಿವಸ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು ನಿಮಗೆ koppa koppa ಹಾಗೂ jayapura. ತೀರಾ ಊರು ಹೇಳಬೇಕಾದ್ರೆ ಈ ಲೋಕಲೈಟ್ಸಿಗೆ ಗೊತ್ತಾಗುತ್ತೆ, ಬೆಂಗಳೂರಿನವರಿಗೆ ಈ ಸಣ್ಣ ಸಣ್ಣ ಹಳ್ಳಿಗಳ ಬಗ್ಗೆ ಗೊತ್ತಿರೋದಿಲ್ಲ. narve ಅಂತ ಕೊಪ್ಪದಿಂದ jayapura ಮಾರ್ಗದಲ್ಲಿ narve ಅಂತ ಸಿಗುತ್ತೆ. ಒಳ್ಳೆ ಜನಸಂದಣಿ ಇರುವಂತಹ ಜಾಗ, ಜನಸಂದಣಿ ಇರುವಂತಹ ಜಾಗ. ಆ ನಾರ್ವೆಯಿಂದ ಸ್ವಲ್ಪ ಮುಂದೆ ಬಂದರೆ rdkoppa ಅಂತ ಒಂದಿದೆ. ಅಲ್ಲಿ ಒಂದು ಹಳೆಯ ದೇವಸ್ಥಾನ ಕೂಡ ಇದೆ. ತುಂಬ ಫಿಲ್ಮ್ ಶೂಟಿಂಗ್ಸು ಎಲ್ಲ ನಡೆಯುತ್ತೆ. ಒಳ್ಳೆ ಹೊಳೆ ಪಕ್ಕದಲ್ಲಿರುವ ಜಾಗ. ಸೊ ಇದಕ್ಕೆ ಹೊಂದಿಕೊಂಡಾಗೆ narve ಹಾಗೂ ಆರ್ ಡಿ ಕೊಪ್ಪದ ಹೊಂದಿಕೊಂಡ ಹಾಗೆ ನಾನೀಗ ವಿಡಿಯೋದಲ್ಲಿ ಕಾಣ್ತಾ ಇರೋ ಒಂದು ಹತ್ತೊಂಬತ್ತು ಗುಂಟೆ ರೆಕಾರ್ಡ್ ಜಾಗ. ಪ್ಲಸ್ ಇದೊಂದು ಇವಾಗ ನಾನು ವಿಡಿಯೋ ಸ್ಕ್ರೀನಲ್ಲಿ ಏನು ಕಾಣ್ತಾ ಇದೆ, ಇದೊಂದು ಹತ್ತು ಗುಂಟೆ ಮನೆ ದಳ. ಮನೆ ದಳ ಅಂದರೆ ಅಸೆಸ್ಮೆಂಟ್ ಮಾತ್ರ ಇದೆ ಇದರಲ್ಲಿ. ಮನೆ ಅದ್ರದ್ದು ಬಗ್ಗೆ ನಾನು ನೇರವಾಗಿ ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. ಅಸೆಸ್ಮೆಂಟ್ ಅಂದರೆ ಏನು, ಮನೆ ದಳ ಅಂದರೆ ಏನು, ಹಾಗೆಯೇ ಅದು ಯಾವ ಥರ ನಾವು ನಮ್ಮದಾಗಿಸ್ಕೊಳ್ಬೋದು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ. ಸೊ ಇದರಲ್ಲಿ ಹತ್ತೊಂಬತ್ತು ಗುಂಟೆ ಹತ್ತೊಂಬತ್ತು ಗುಂಟೆ ಗದ್ದೆ ಗದ್ದೆ ರೆಕಾರ್ಡ್ ಇದೆ, ಸಾರಿ. ಆಮೇಲೆ ಇದೊಂದು ಹತ್ತು ಗುಂಟೆಯಲ್ಲಿ ಮನೆ ಕಟ್ಟುವಂಥ ಜಾಗ. ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಳ್ಬೇಕಾಗತ್ತೆ. ಎರಡೂ ಸೈಡಿಗೂ ರೋಡ್ ಇದೆ. ಗದ್ದೆಯ ಎಡಭಾಗದಲ್ಲಿ, ಸಾರಿ ಗದ್ದೆ ಗದ್ದೆಯಲ್ಲಿ ನಿಂತ್ಕೊಂಡ್ರೆ ಬಲಭಾಗದಲ್ಲಿ ಹೈವೇ ಮತ್ತು ಎಡಭಾಗದಲ್ಲಿ ಇದರ ಸಬ್ ರೋಡ್ ಇದೆ. ಇದೆಲ್ಲ ಮನೆ ಕಟ್ಟುವಂಥ ಜಾಗ. ಮನೆ ಕಟ್ಟಲಿಕ್ಕೆ ಅಥವಾ ಹಿತ್ತಲು, ಅಂಗಳ ಇದನ್ನ ಮಾಡಿಕೊಂಡು ಚಿಕ್ಕದಾಗಿ ಒಂದು ಮನೆ ಫಾರ್ಮ್ ಹೌಸ್ ಥರ ಮಾಡಲಿಕ್ಕೆ ಇದೊಂದು ತುಂಬ ಚೆನ್ನಾಗಿದೆ. ಇದೆಲ್ಲ ಕುಡಿಯೋ ನೀರಿನ ಬಾವಿ ಕೂಡ ಇದೆ. ಅದನ್ನು ಸ್ವಲ್ಪ ದುರಸ್ತಿ ಕಾಮಗಾರಿಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಓವರಾಲ್ ಆಗಿ ಒಟ್ಟು ಒಂದು ಮೂವತ್ತು ಗುಂಟೆ ಮೂವತ್ತು ಗುಂಟೆ ಜಾಗ ಸಿಗುತ್ತೆ. ಅದರಲ್ಲಿ ರೆಕಾರ್ಡ್ ಒಂದು ಹತ್ತೊಂಬತ್ತು ಗುಂಟೆ ರಿಜಿಸ್ಟರ್ ಆಗ್ತದೆ. ಗುಂಟೆಗೆ ಎರಡು ಲಕ್ಷ ರೂಪಾಯಿ ಓನರ್ ಕಡೆಯಿಂದ ಆಫರ್ ಇದೆ. ಪ್ಲಸ್ ಆ ಅಸೆಸ್ಮೆಂಟ್ಗೆ ಒಂದು ಗುಡ್ will ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಮತ್ತೆ ಮಾಹಿತಿ ಕೊಡ್ತೀನಿ ನೇರವಾಗಿ ಫೋನ್ ಮಾಡಿದಾಗ. ಟೋಟಲ್ ಆಗಿ ಫಾರ್ಟಿ ಫೈವ್ ಲ್ಯಾಕ್ಸ್ ಹೇಳ್ತೀನಿ ನೋಡಿ. ಟೋಟಲ್ ಆಗಿ ಫಾರ್ಟಿ ಫೈವ್ ಲ್ಯಾಕ್ಸ್ ಅವ್ರು ಕೇಳ್ತಾ ಇರೋದು, ಸ್ವಲ್ಪ ನೆಗೋಷಿಯಬಲ್ ಇದೆ. ಈ ಭಾಗದಲ್ಲಿ ಗುಂಟೆಗೆ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ, ಮೂರು ಎಪ್ಪತ್ತೈದರವರೆಗೂ ಸೇಲ್ ಆಗಿರುವಂಥ ದಾಖಲೆ ಇದೆ ನಮ್ಮ ಹತ್ರನೇ. ಹಾಗಾಗಿ ಇದೊಂದು ಒಳ್ಳೆ ಆಫರ್ನಲ್ಲಿದೆ. ನಾನು ದಿಕ್ಕು ಬೇರೆ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಜಾಗದ ದಿಕ್ಕು ಉತ್ತರಕ್ಕೆ ಒಳ್ಳೆ ಡೈರೆಕ್ಷನ್, ಮನೆ ಕಟ್ಟಲಿಕ್ಕೆ ತುಂಬ ಚೆನ್ನಾಗಿದೆ. ಒಳ್ಳೆ ರೋಡ್ ಅಪ್ರೋಚ್ ಇದೆ ನೋಡಿ. ಇಂಥ ಜಾಗ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಕೇಳಿದಿರಿ ಸಾಕಷ್ಟು ಜನ ರೋಡ್ ಸೈಡ್ ಜಾಗ ಬೇಕು ಅಂತ, ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡಲಿಕ್ಕೆ. ನೋಡಿ, ಇದೇ ರೋಡ್ ಸೈಡಿನ ಜಾಗ. ನಾನು ವೆಹಿಕಲ್ ಅಲ್ಲೇ ನಿಲ್ಲಿಸಿದ್ದೀನಿ, ಅದೇ ಮೇನ್ ರೋಡು. ಈ ಥರ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡೋರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. Forty five lakhs negotiable, commercial rate. Yes, thank you for watching friends, thank you. ಇನ್ನೂ ಹೆಚ್ಚಿನ ಮಾಹಿತಿಗೆ ನೇರವಾಗಿ ಫೋನ್ ಮಾಡಿ.